ದೋಸ್ತ, ಅಲ್ಲೇ ಸಬ್ಸ್ಕ್ರೈಬ್ ಬಟನ್ ಐತ್ ನೋಡು, ಪಟ್ನ ಒತ್ತಿ ಬಿಡು ಮರ. ಅಕ್ಕರ ಕೇಳ್ರಿ ಲೇ, ಇವ ಇನ್ನೂ ಗಂಟಿ ಒತ್ತಿಲ್ ನೋಡ್ರಿ, ನೋಟಿಫಿಕೇಶನ್ ಹೆಂಗ್ ಬರ್ಬೇಕು ಇವಂಗ?
ನಮಸ್ಕಾರ ರೀ. ನಮಸ್ಕಾರ.
ನಾ ಬರಂಗಿಲ್ರಿ ಇವತ್ತ. ಓ ಹೌದಲ್ಲ, ನಾ ಅದ ಮನ್ಯಾಗ ಹೇಳಿ ಹೇಳಿ ರೂಢ ಆಗ್ಬಿಟ್ಟೈತ್ರಿ. ನಾ ಅವತ್ ಬರಂಗಿಲ್ಲ ಅಂದ ಅಂದ ಅಂದ.
ಅಲ್ಲ, ಇದು ವಿಡಿಯೋ ರೀ, ಪಾಡ್ಕಾಸ್ಟ್. ಸೊ ಇದು ಒಂದೆರಡು ಕ್ವಶನ್ ಕೇಳ್ತೇನೆ ನಿಮ್ಗೆ, ನೀವು ಆನ್ಸರ್ ಮಾಡಿದ್ರೆ ಸಾಕು.
ಹಾ ಹಂಗನ? ಹಾ ಮಾಡ್ತೇವಲ್, ರೊಕ್ಕ ಕೊಡ್ರಿ ಮತ್ತ.
ಇಲ್ಲ ರೀ. ಹಾಂ,
ಏ, ನೀವೇನ್ ಕೊಡೋದ್ ಬೇಡ ತಗೋರಿ, ನಾ ಮಾಡ್ಕೊಂತೇನೆ.
ಸೊ ಪದ್ಮಾ ಅವ್ರ,
ಪದ್ಮ ಅಲ್ರಿ, ಫಿನೈಲ್ ಪದ್ಮಕ್ಕ ನಾವು. ಹ್ಮ್
ಆ ಹೆಸರು ಹೆಂಗೆ ಬಂತು ನಿಮ್ಗೆ, ಫಿನೈಲ್ ಪದ್ಮಕ್ಕ ಅಂತೇಳಿ?
ನಾನು ಎಷ್ಟು ಫಿನೈಲ್ ಹಾಕಿನಂದ್ರ ninety nine nine point five ಇದ್ದಿದ್ದು ಹೋಗ್ಬಿಟ್ಟವ್ರಿ ಎಲ್ಲ.
ಏನು
ಹಾ, ಕೀಟಾಣು ಎಲ್ಲ ಸೈತಾವ್ರಿ, ಮನುಷ್ಯರು ಸತ್ತಾರ.
ಸತ್ತಾರ?
ಹಾ, ಜಗ್ ಮಂದಿ ಸತ್ತಾರ್ರಿ ನಾ ಫಿನೈಲ್ ಹಾಕಿದ್ದಕ್ಕ.
ಹೌದಾ? ನೀವು ಭಾಳ ಫೇಮಸ್ ಅಂತ ಕೇಳೀನಿ.
ಹಾ,
ನಿಮ್ದು ದುಡಿಮೆ ಎಷ್ಟೈತ್ರಿ?
ನಮ್ ದುಡಿಮೆ ಒಂದು ಎರಡು ಮೂರ್ ಲಕ್ಷ ಐತ್ರಿ.
ಎರಡು ಮೂರು ಲಕ್ಷ?
ಎರಡು ಮೂರ್ ಆಕೈತ್ರಿ, ಆಕೈತಿ ಆಕೈತ್ರಿ ಆಕೈತ್ರಿ, ಎರಡು ಮೂರ್ ಲಕ್ಷ ಆಕೈತಿ.
ಎರಡು ಮೂರು ಲಕ್ಷ?
ಅದು ಮನಿ ಮೇಲೂ ಡಿಪೆಂಡ್ ಆಕೈತ್ರಿ, ಎಂತ ದೊಡ್ಡ ಮನಿಗ್ ಹೊಂಟೇನಿ ಎಲ್ಲ ಡಿಪೆಂಡ್ ಆಕೈತಿ.
ಹೌದ್ರಿ?
ಹಾ,
ಏನಂದ್ರೆ ನೀವು ಇದಷ್ಟ ಮಾಡ್ತೀರಿ, ಬೇರೆ ಏನಾರ ಮತ್ತೆ ಮಾಡ್ತೀರಿ ಕೆಲಸ?
ಆ Shelf-Emplyoed.
Self employment
ಹಾ, Shelf-Emplyoed ನಾವು.
ಅಂದ್ರೆ ಹೇಗೆ?
ಶೆಲ್ಫ್ ಮೇಲೆ ಏನಾರ ರೊಕ್ಕ ಇಟ್ರಂದ್ರ ಜಕ್ಕೊಂಡು ಹೋಗ್ಬಿಡ್ತೀನಿ. ಹಾ, ನಾವೇ ಶೆಲ್ಫ್, ಯಾರ ಸ್ಯಾಲ್ರಿನೂ ಕೊಡೋದ್ ಬೇಡ ನಮಗ.
ಹೌದ್ರಿ? ಅದು ಕಳು
ಹಾ, ನಾನೇ ತಗೊಂಡ್ಬಿಡ್ತೀನಿ. ಹಿಂಗೇನ್ ರೊಕ್ಕ ಇತ್ತಂದ್ರ ಹೇಳದ್ ಬಿಡುದದ್ನ.
ಅದು ಕಳು ಅಂತಾರಲ್ರಿ ಅದು.
ಏ ಅಲ್ರಿ, ಏ ನಮ್ ಪಗಾರದು.
ಹ್ಞೂ, ಹೌದ್ರಿ?
ಆಕಿ ಬೇಬಿ ಅಂಟಿ ಜಗ್ ನಾಟಕ ಮಾಡ್ತಿದ್ಲು.
ಹಾಂ,
ಹಾ, ಆಕಿನ್ ಮಗಳು ಮಾಡಿಟ್ಟಿದ್ ಬಂಗಾರ ಎಲ್ಲ ಹೊಡೆದೆ ನಾನ.
ಹೌದ್ರಿ? ಮತ್ತು ಅದು ಹೆಂಗೆ ನೀವು ಮುಂದೆ ಏನು ಮಾಡ್ತೀರಿ, ಮಾರ್ತೀರ ಏನು?
ಹಾ, ಮಾಡ್ತೀರಿ ಯಾಕ್ರಿ?
ಹಾಂ,
ಅದು ನಮ್ ಕಡೆನೇ ಇರ್ತೈತಿ, ಅದನ್ನ ಮಾರಿದ್ರ ಗೊತ್ತಾಕೈತಿ. ಅಷ್ಟ ಅದೀವ್ರಿ ನಾವು.
ಸುಟಿ ಎಷ್ಟು ಕೇಳ್ತೀರಿ ನೀವು?
ನಮಗ್ ಪಗಾರ ಕೊಡ್ರಿ. ಓ ಹಂಗನ? ಸೂಟಿ ಸೂಟಿ ನಾವ್ ಕೇಳಂಗಿಲ್ರಿ, ನಮಗ್ ಬೇಕಾದಾಗ ಸೂಟಿ.
ಹಾಂ, ಅಲ್ಲ ಅದೇ ಇದಕ್ಕೆ
ನಮಗ್ ಇವತ್ ಬ್ಯಾಡ ಅಂದ್ಬಿಟ್ಟೆ ಅಂದ್ರ ಮುಗೀತ್ರಿ ಸೂಟಿ.
ಆದ್ರೆ ಹಂಗದಕ್ಕೆ ಲೈಕ್ ಕೆಲಸ ಮಾಡಂಗಲ್ಲ ನೀವು,
ಆ ವರ್ಕ್ ಲೈಫ್ ಬ್ಯಾಲೆನ್ಸ್ ಮಾಡ್ತೀವ್ರಿ ನಾವು. ಹಾ ಹಾ, ವರ್ಕ ಇಲ್ರಿ, ಬರೀ ಬ್ಯಾಲೆನ್ಸ್.
ವರ್ಕ್ ಲೈಫ್ ಬ್ಯಾಲೆನ್ಸ್. ಹೌದು. ಹಾಂ, ಮತ್ತು ನೀವು ಪಗಾರ ಅಡ್ವಾನ್ಸ್ ಅದಕ್ಕೆ ಕೇಳ್ತೀರಿ ದಿನ?
ಅಡ್ವಾನ್ಸ್ ಅದ್ ಸುಮ್ರಿ ಹಂಗ ನಿಮಗ್ ಹೇಳಾಕ. ನಮ್ ನಾವ್ ತಗೊಂಡಿರ್ತೇವಿ, Shelf-Emplyoed ಅಲ್ಲ, ನಮ್ ನಾವ್ ಮಾಡ್ಕೊಂಡಿರ್ತೇವ್ರಿ ಪಕ್ಕಕ್ಕ.
ಹಾಂ, ಅಲ್ಲಿ ಮತ್ತೆ ಮೂಲಿಗಿಲಿ ಕ್ಲೀನ್ ಮಾಡಂಗಿಲ್ಲ?
ಹಂಗ ಸುಮ್ಮ ಮೂಲಿ ನೀವು ಹಂಗ ಪೈಕೇನ್ ಯಾವ್ದು ಮೂಲ್ ಯಾವ್ದು ತಿಳಿಲಾರ್ದಂಗ್ ಮಾಡಿಟ್ಟಿರ್ತೀರಿ ಮತ್ತ.
ಹಾಂ,
ಹಾ, ಅದಕ್ಕ ನಾವ್ ಮಾಡಂಗೇ ಇಲ್ಲ.
ಮತ್ತು ಪ್ಲೇಟಿನ ಮೊಸರೆಲ್ಲ ನಾವು ತೆಗೆದು ಕೊಡ್ಬೇಕಂತ.
ಹೌದ್ರಿ, ಮತ್ತ ನಮ್ಮೆಲ್ಲ ಹಂಗ. ಮತ್ ಬೇಬಿ ಅಂಟಿನ ಎಲ್ಲ ತೊಳೆದ್ ಕೊಡ್ತಾಳ. ನಾನ ಪಗಾರ ಕೊಡ್ಬೇಕಕಿ ಕರೆ ಹೇಳ್ಬೇಕಂದ್ರ.
ಮತ್ತು ನೀವೇನು ಕೆಲಸ ಮಾಡ್ದಂಗತ್ತ?
ನಾವೇನ್ ಮಾಡಂಗಿಲ್ರಿ, ನಾವ್ ಕೆಲಸದವ್ರಂಗ ನಾವು ಸಪೋರ್ಟ್ ಕೊಡ್ತೀವ್ರಿ, ಎಮೋಷನಲ್ ಸಪೋರ್ಟ್.
ಹಾಂ, ಓ ಹಂಗ ನಿಮ್ದು ಬರೇ.
ನಾವಿಲ್ಲಂದ್ರ ಒಬ್ಬೊಬ್ರ ಮನ್ಯಾಗ ಸಿಟ್ಟು ಬಂದ್ಬಿಡ್ತೈತಿ, ಇವತ್ ಬಂದೇ ಇಲ್ಲ ನೋಡ. ಬಟ್ ನಾ ಬಂದಾಗೆಲ್ಲ ಕೆಲ್ಸ ಅವ್ರ ಮಾಡ್ತಾರ್ರಿ.
ಮತ್ತು ನೀವು ಬ್ಯಾಚುಲರ್ ಹುಡುಗರ ಮನೆ ಎದಕ್ಕೆ ಹೋಗಂಗಿಲ್ಲ ಕೆಲ್ಸಕ್ಕೆ?
ಅಯ್ಯೋ ಗಟಾರ್ರಿ ಅದು, ಗಟಾರ್ನಾಗಿನ ಹಂದೆವು ಹಾಸ್ಟೆಲ್ನಾಗಿರು ನೋಡ್ಬೇಕ್ರಿ ನೀವು. ಅವಕ್ಕರ್ ಕಸ ತೆಗೆದು ಹೊರಗ್ ಹೋಗಿನೋ ಹೊರಗಿನ ಕಸ ಒಳಗ್ ಹಾಕೋನೋ ತಿಳಿಯಂಗಿಲ್ಲ.
ಮತ್ತು ನಿಮ್ಮ ಕೆಲಸ ಅದ ಅಲ್ಲ?
ಅದರಿ ಯಾವ್ದ್ ಕಸದ ಬುಟ್ಟಿ ಅಂತ ತಿಳಿಯಂಗಿಲ್ಲ, ಹೊರಗೆ ಒಳಗೋ ಅಂತಂದ. ಇವ್ರ ರೂಮ ಕಸದ ಬುಟ್ಟಿ, ಅವ್ ಒಳಗ್ ಮಕ್ಕೊಂಡಿದ್ವು ಅಂಕರ ಮುಸುರಿ ಅವು.
ಮತ್ತಲ್ಲಿ ಅಲ್ಲಿ ಮತ್ತಲ್ಲಿ ರೊಕ್ಕ ಇರ್ತೈತಲ್ಲ ಅದ್ರ.
ಏ ಅವು ನಮ್ ರೊಕ್ಕ ಕದಿತಾವ್ರಿ. ಅಯ್ಯೋ ಅಯ್ಯೋ, ಅವು ಗಂಡಸರು ಜೋಂಡಿಗೆ ಅವು.
ಹಾಂ,
ಅವು ಜಗತ್ನಾಗಿನ ಜೋಡಿಗೆ ಅವು ನನ್ನ ರೊಕ್ಕ ಕದಿತಾವ ಎಲ್ಲ.
ಹೌದ್ರಿ. ಮತ್ತೆ
ಅಲ್ಲಿ ಹೋದ್ರ ಸೇಫ್ಟಿ ನೋಡ್ಕೊಂಡು ಹೋಗ್ಬೇಕು ನಾವು.
ಮತ್ತೆ ನಿಮ್ಮ ಗಂಡವ್ರು ಏನಂತಾರೆ ನಿಮ್ಮ ಕೆಲಸ ಬಗ್ಗೆ?
ನಮ್ ಗಂಡ ಏನ್ ಅನ್ನಂಗಿಲ್ರಿ, ಅದು ಬರೇ ಕುಡಿತೈತಿ, ಕುಡಿದ್ ಕಳಿಸ್ಬಿಡುದ್ರಿ ಅದಕ್ಕ.
ಹಾಂ. ಓ, ನೀವು ದುಡಿತೀರಣ್ಣ?
ಹಾ, ನಾವ ನಾವ್ ಇಷ್ಟು ದುಡಿತೀವಲ್ರಿ, ಇನ್ಯಾರು ದುಡಿಯೋರು?
ಹಾಂ, ನೀವು ಫೆಮಿನಿಸ್ಟ್ ಏನು?
ಹ್ಞೂ, ಆಂಟ್ರಪ್ರಿನರ್ ಅವ್ರು ನಾವು.
ಮತ್ತು ಹಂಗಂದ್ರೆ ನೀವು ನಿಮ್ಮ ಮನ್ಯಾಗಿನ ಫೆಮಿನಿಸ್ಟ್ ನೀವು?
ಹಾ, ಪಿನೈಲ್ ಇಷ್ಟ ರೀ ನಮಗ.
ಪಿನಾಲಿಸ್ಟ್? ಹಾಂ, ಎರಡು ಒಂದು.
ಫೆಮಿನಿಸ್ಟ್ ಪಿನೈಲ್ ಇಷ್ಟ ಎಲ್ಲ ಒಂದರಿ, ಅವು ಕೆಮಿಸ್ಟ್ ಅವು ಎಲ್ಲ ಒಂದ ಬರ್ತಾವ್ರಿ. ನಮಗ್ ಮೊದ್ಲು ಕೆಮಿಸ್ಟ್ ಅಂತಿದ್ರಿ.
ಹೌದು ಬಿಡ್ರಿ, ಎರಡು. ಹಾಂ, ನೀವು ಕೆಲಸ ಮಾಡ್ತೀರಲ್ಲ ಮೆಡಿಕಲ್ ಒಳಗೆ?
ಅಲ್ರಿ, ನಾವು ಮಿಕ್ಸ್ ಮಾಡೋ ಇದಕ್ಕ ಕೆಮಿಸ್ಟ್ ಅಂತಿದ್ರಿ ನಮಗ.
ಹಾಂ, ಹಂಗೆ.
ಹಾ, ನಮ್ಮ ಮಕ್ಕಳು ಶರೀರ ಪರ್ಯ ಹೊಡಿತಾರ್ರಿ, ಎಲ್ಲಾರು ಹೊಡಿತಾರ.
ಮತ್ತೆ ನಿಮ್ಮ ಮಕ್ಕಳು ಏನು ಮಾಡ್ತಾರ? ಅವರು ಕುಡಿತಾರ?
ಹೌದ್ರಿ, ಮತ್ತ ಐಷಾರಾಮಿ ಜೀವನ ಅದು.
ಹಾಂ, ಅದು
ಮತ್ತೆಲ್ಲ ದುಡ್ಡಿದ್ಮೇಲೆ ಏನ್ ಮಾಡ್ಬೇಕ್ರಿ?
ಎರಡು ಮೂರು ಲಕ್ಷ ಅಂದ್ರೆ ಎರಡು ಮೂರು ಲಕ್ಷ ಏನು ಮಾಡ್ತೀರಿ ನೀವು?
ಬ್ಲ್ಯಾಕ್ ಮನಿ. ನಾವ್ ಎರಡ್ ಮೂರು ಅದ ಮತ್ತೆ ಕುಡಿತಾವಲ್ರಿ, ಅವ್ರಿಗೆ ಕೊಟ್ಟು ಕಳಿಸ್ತೀವಿ. ಹ್ಮ್, ಜಗ್ ಕುಡಿತಾರ.
ಮತ್ತೇನಾದ್ರೂ ನೀವು ಕೆಲಸ ಮಾಡ್ಬೋದನ್ನ ಇದನ್ನ ಬಿಟ್ಟ?
ನಾವು ಸಿ ಐ ಡಿ ತನಕ ಯಾರು ಹೇಳಬೇಡ್ರಿ, ಸೀಕ್ರೆಟ್ ಇದು.
ಹಾಂ, ಏನು ಮಾಡ್ತೀರಿ?
ಎಲ್ಲಾರ ಮನೆ ಸುದ್ದಿ ನಮಗ್ ಗೊತ್ತಿರ್ತೈತ್ರಿ.
ಹೌದಾ? ಹಾಂ
ಹಾ, ನಮಗೆಲ್ಲ ಗೊತ್ತಿರ್ತೈತ್ರಿ. ಅದಕ್ಕ ಜಾಸ್ತಿ ರೊಕ್ಕ ತಗೊಳ್ಳೋದು. ಮತ್ತ ನಾವು ಮೊನ್ನೆ ಬೇಬಿ ಆಂಟಿ ಬೇಬಿ ಆಂಟಿ ಅವ್ರ ಗಂಡಗ್ ಬ್ಯಾರೆ ಬೇಬಿ ಆಗಿದ್ ಹೇಳಿದ್ ನಾನ ರೀ.
ಹಾಂ ಹಾಂ ಹೌದಾ?
ಹಾ,
ನಿಮ್ಗೆ ಗೊತ್ತಿಲ್ಲಲ್ರಿ ಏನು ಹೆಸರು
ನಾವ ಎಲ್ಲ ಯಾರ್ದ್ರಿ ಅದನ್ನೆಲ್ಲ ಹೇಳಂಗಿಲ್ರಿ, ಸೀಕ್ರೆಟ್ ಏಜೆಂಟ್ ನಾವ್.
ಅವನು ಇನ್ನೊಬ್ಬನ ಬೇಬಿ. ಏ, ರೊಕ್ಕ ಕೊಡ್ತೀನಿ ರೀ.
ಏ, ರೊಕ್ಕ ನೀವು ಕೊಡಬೇಡ್ರಿ, ನಾವು ತಗೊಂಡಿವ ಆಲೆ.
ಸೊ ತೊಗೊಂಡ್ರಿ?
ಹಾ, ತಗೊಂಡೇವ್ ನಿಮ್ದು ರೊಕ್ಕ, ನಾವು ತಗೊಂಡ್ ಮುಗಿಸೇವ್.
ನೀವೆಲ್ಲರ ಮನೆ ಕೆಲಸ ಮಾಡ್ತೀರಿ, ನಿಮ್ಮ ಮನೆಯೊಳಗೆ ಯಾರು ಕೆಲಸ ಮಾಡ್ತಾರ?
ಹ್ಮ್ ಏ, ಒಂದ್ ಇಪ್ಪತ್ತಾಳದವ್ರಿ ನಮ್ಮ.
ಇಪ್ಪತ್ತಾಳ?
ಏ, ಮತ್ತ ಇಷ್ಟು ರೊಕ್ಕ ಐತಿ, ಏನ್ ಮಾಡ್ತೀರಿ?
ಏನೇನು ಕೆಲಸ ಮಾಡ್ತಾರ
ನಾವೆಲ್ ಕೆಲಸ ಮಾಡ್ತೀವಿ ಮತ್ತ?
ಅಂದ್ರೆ ಏನೇನು ಕೆಲಸ ಮಾಡ್ತಾರೆ ಇಪ್ಪತ್ತಾಳ?
ಎಲ್ಲ ಒಂದೊಂದ್ ಕಡೆ ನನ್ನ ಹೆಸರು ಇಟ್ಕೊಂಡು ಬೇರೆದವ್ರು ಬರ್ತಾರ.
ಹಾಂ. ಓ, ಸಬ್ ಬ್ರಾಂಚ್.
ಹಾ, ಸಬ್ ಬ್ರಾಂಚ್ ನಾವೆಲ್ಲ, ನಿಮಗ್ ಗೊತ್ತಾಗಿಲ್ಲ ಬಿಡ್ರಿ ಅವು ನಿಮಗೆಲ್ಲ.
ಓ, ನೀವು ರಿಯಲ್ ಎಂಟರ್ಪ್ರಿನರ್ ಹಂಗಂದ್ರೆ.
ಹಾ, ನಾವು ಅಂಟರ್ಪ್ರಿನರ್ ಅಂಟರ್ಪ್ರಿನರ್ ನಾವು.
ಹೌದು.